ಇವರು ಶಿಕ್ಷಣಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ದಿಟ್ಟ ಮಹಿಳೆ. 1831ರ ಜನವರಿ 3ರಂದು ಮಹಾರಾಷ್ಟ್ರದಲ್ಲಿ ಜನಿಸಿದರು. 9ನೇ ವಯಸ್ಸಿನಲ್ಲಿ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರನ್ನ ಮದುವೆಯಾದರು. ಅವರ ಪತಿಯೇ ಪ್ರಾಥಮಿಕ ಶಿಕ್ಷಕರಾಗಿದ್ದರು. ಅವರು ಶಿಕ್ಷಕಿಯಾದ ನಂತರ ಮಹಿಳೆಯರಿಗೆ ಮಾತ್ರವಲ್ಲದೆ ಎಲ್ಲರಿಗೂ ಶಿಕ್ಷಣ ದೊರೆಯುವಲ್ಲಿ ಶ್ರಮಿಸಿದರು. ಆದರೆ ಆಗಿನ ಕಾಲದಲ್ಲಿ ಶಿಕ್ಷಣ ನೀಡುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಇದಲ್ಲದೆ ಭಾರತದ ಮೊದಲ ಸ್ತ್ರೀವಾದಿ ಚಳುವಳಿಯ ಪ್ರವರ್ತಕಿ ಕೂಡ. 1860 ವಿಧವೆಯರನ್ನ ಕ್ಷೌರ ಮಾಡುವ ವಿಧಾನದ ವಿರುದ್ಧ ದೊಡ್ಡ ಪ್ರತಿಭಟನೆಯನ್ನ ನಡೆಸಿದ್ರು.
ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಮತ್ತು ಸಮಾಜ ಸುಧಾರಕ ಮಹಿಳೆ, ಹಾಗೆ ಕೆಳವರ್ಗದವರಿಗಾಗಿ ಕೆಲಸ ಮಾಡಿದಂಥ ಮಹಿಳೆ ಅಂಥೇಳಿ ಹೆಸರುವಾಸಿಯಾದವರು ಸಾವಿತ್ರಿಬಾಯಿ ಫುಲೆ. ಭಾರತದ ಮೊದಲ ಮಹಿಳಾ ಟೀಚರ್ ಅಂತ ಹೇಳಿ ಕರೆಸಿಕೊಂಡಂಥವರು. ಸಾವಿತ್ರಿಬಾಯಿ ಫುಲೆಯವರು ಹುಟ್ಟಿದ್ದು 1831ರಲ್ಲಿ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾನ್ನಲ್ಲಿ. ತಂದೆ ನೇವಸೆ ಪಾಟೀಲ. ಬಾಲ್ಯದಲ್ಲಿಯೇ ಸಾವಿತ್ರಿಬಾಯಿ ಫುಲೆಯವರ ಮದುವೆಯಾಗುತ್ತೆ. ಮದುವೆಯಾದಂತಹ ಸಂದರ್ಭದಲ್ಲಿ ಅವರ ವಯಸ್ಸು ಕೇವಲ 8 ವರ್ಷ. ಅವರನ್ನ ಮದುವೆಯಾದಂಥ ಜ್ಯೋತಿಬಾ ಫುಲೆಯವರಿಗೆ ಆಗ 13 ವರ್ಷ. ಸಾವಿತ್ರಿಬಾಯಿಯವರಿಗೆ ಮನೆಯೇ ಮೊದಲ ಪಾಠಶಾಲೆ. ಪತಿ ಜ್ಯೋತಿಬಾ ಫುಲೆಯವರೇ ಗುರುಗಳಾಗಿದ್ರು. 1847ರಲ್ಲಿ ಸಾವಿತ್ರಿಬಾಯಿ ಶ್ರೀಮತಿ ಮೆಶೆಲ್ ಅವರ ನಾರ್ಮಲ್ ಶಾಲೆಯಲ್ಲಿ ಶಿಕ್ಷಕ ತರಬೇತಿಯನ್ನ ಪಡೆದ್ರು. ಆಗ ಅವರಿಗೆ 17 ವರ್ಷ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ತರಬೇತಿಯಾದಂಥ ಮೊದಲ ಶಿಕ್ಷಕಿಯಾಗ್ತಾರೆ ಸಾವಿತ್ರಿಬಾಯಿ ಫುಲೆ. ಇನ್ನು ಸಾವಿತ್ರಿಬಾಯಿ ಶ್ರೀ ಭಿಡೆಯವರ ಮನೆಯಲ್ಲಿ ಆರಂಭಗೊಂಡಂತಹ ಕನ್ಯಾಶಾಲೆಯ ಪ್ರಧಾನ ಶಿಕ್ಷಕಿಯಾಗ್ತಾರೆ. ಬಟ್ ಅದಷ್ಟು ಸುಲಭ ಇರೋದಿಲ್ಲ. ಆ ಕಾಲದಲ್ಲಿ ಸ್ತ್ರೀಯೊಬ್ಳು ಶಿಕ್ಷಕಿಯಾಗುವುದಕ್ಕೆ ಧರ್ಮಕ್ಕೂ ಸಮಾಜಕ್ಕೂ ದ್ರೋಹ ಬಗೆದಂತೆ ಅನ್ನುವಂಥ ಮಾತಿತ್ತು. ಹಾಗಾಗಿ ಅವರು ಪಾಠಶಾಲೆಗೆ ಹೊರಟಂತಹ ಸಂದರ್ಭದಲ್ಲಿ ಕೆಲವರು ಅವರನ್ನ ನೋಡಿ ಕೇಕೆ ಹಾಕಿ ನಗ್ತಾ ಇದ್ರು, ಅವರ ಮೇಲೆ ಕೆಸರೆರಿಸ್ತಾ ಇದ್ರು, ಸಗಣಿಯನ್ನ ಎರಿಸ್ತಾ ಇದ್ರು, ಕಲ್ಲನ್ನ ತೂರ್ತಾ ಇದ್ರು. ಆದ್ರೆ ಇದ್ಯಾವುದ್ರಿಂದಾನು ಧೃತಿಗೆಡದಂತಹ ಸಾವಿತ್ರಿಬಾಯಿಯವರು ಯಾವಾಗ್ಲೂ ಒಂದು ಸೀರೆಯನ್ನ ತಮ್ಮ ಬ್ಯಾಗ್ನಲ್ಲಿ ಇಟ್ಕೊಳ್ತಾ ಇದ್ರು. ಆ ಸೀರೆಯನ್ನ ಉಟ್ಕೊಂಡು ನಂತರ ಶಾಲೆಗೆ ಹೋಗಿ ಪಾಠಕ್ಕಣಿಯಾಗ್ತಾ ಇದ್ರಂತೆ. 1848ರಿಂದ 1852ರ ಅವಧಿಯಲ್ಲಿ 18 ಪಾಠಶಾಲೆಗಳನ್ನ ಫುಲೆ ದಂಪತಿ ತೆಗೀತಾರೆ. ಆ ಪಾಠಶಾಲೆಗಳ ಆಡಳಿತದ ಜವಾಬ್ದಾರಿಯನ್ನ ಸಾವಿತ್ರಿಬಾಯಿಯವರು ನಿರ್ವಹಿಸಬೇಕಾಗಿತ್ತು. ಶಿಕ್ಷಕಿ, ಸಂಚಾಲಕಿ, ಮುಖ್ಯೋಪಾಧ್ಯಾಯಿನಿ ಮೊದಲಾದಂತಹ ಕೆಲಸಗಳನ್ನ ಸಮರ್ಪಕವಾಗಿ ನಿಭಾಯಿಸುವುದರ ಮೂಲಕ ಜ್ಯೋತಿಬಾ ಫುಲೆಯವರಿಗೆ ನೆರವಾಗ್ತಾರೆ ಸಾವಿತ್ರಿಬಾಯಿ ಅವರು. ಬ್ರಿಟಿಷ್ ಸರ್ಕಾರದವರು ಅವರ ಕೆಲಸಗಳನ್ನ, ಕಾರ್ಯಗಳನ್ನ ಕೂಲಂಕಷವಾಗಿ ಅವಲೋಕಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು.
ಇವತ್ತು ಭಾರತದ ಮಹಿಳೆಯರ ಸಮಾಜದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಸಮಾನತೆಯ ಹಕ್ಕಿಗೆ ಕಾರಣರಾದವರು ಸಾವಿತ್ರಿಬಾಯಿ ಫುಲೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸಮಾಜದ ಅನಿಷ್ಟ ಪದ್ಧತಿಗಳಾದಂಥ ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ, ಕೇಶಮುಂಡನ ವಿರುದ್ಧ ಹೋರಾಟವನ್ನ ಮಾಡಿ ಮಹಿಳೆಯರಿಗೋಸ್ಕರ ಪ್ರಪ್ರಥಮವಾಗಿ ಶಾಲೆಗಳು, ಅಬಲಾಶ್ರಮ ಸ್ಥಾಪನೆ ಮಾಡಿದಂತಹ ಕೀರ್ತಿ ಸಾವಿತ್ರಿಬಾಯಿ ಅವರಿಗೆ ಸಲ್ಲುತ್ತೆ. ಒಟ್ಟು 14 ಶಾಲೆಗಳನ್ನ ಸ್ಥಾಪನೆ ಮಾಡ್ತಾರೆ. ಈ ಎಲ್ಲ ಸಾಧನೆಗಳನ್ನ ಪರಿಗಣಿಸಿ ಬ್ರಿಟಿಷ್ ಸರ್ಕಾರ ಇವರಿಗೆ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಅನ್ನುವಂಥ ಬಿರುದನ್ನ ಕೂಡ ಕೊಟ್ಟಿತ್ತು. ತಮಗೆ ಮಕ್ಕಳಿಲ್ಲದಂತಹ ಕಾರಣಕ್ಕೆ 1874ರಲ್ಲಿ ವಿಧವೆಯೊಬ್ಬಳ ಮಗನಾದಂಥ ಯಶವಂತನನ್ನ ದತ್ತು ತೆಗೆದುಕೊಳ್ತಾರೆ ಸಾವಿತ್ರಿಬಾಯಿ ಫುಲೆ. 1863ರಲ್ಲಿ ಅನಾಥ ಮಕ್ಕಳಿಗಾಗಿ ಶಿಶು ಕೇಂದ್ರವನ್ನ ತೆರೀತಾರೆ. ಅಷ್ಟೇ ಅಲ್ಲ, 1860ರ ದಶಕದಲ್ಲಿ ವಿಧವೆಯರ ತಲೆಬೋಳಿಸುವ ಪದ್ಧತಿಯನ್ನ ಪ್ರಬಲವಾಗಿ ವಿರೋಧಿಸಿದವರು ಇವರೇನೆ. ವಿಧವೆಯರಿಗೆ ವಿವಾಹ ಬಾಹಿರವಾಗಿ ಗರ್ಭಿಣಿಯರಾಗುವಂತಹ ಮಹಿಳೆಯರಿಗಾಗಿ ಪುನರ್ವಸತಿ ಕೇಂದ್ರಗಳನ್ನ ಕೂಡ ಸ್ಥಾಪನೆ ಮಾಡ್ತಾರೆ. ವಿವಾಹ ಬಾಹಿರ ಸಂಬಂಧದಿಂದ ಹುಟ್ಟಿದಂತಹ ಮಕ್ಕಳಿಗಾಗಿ ಭಿನ್ನವಾದಂತಹ ಶಿಶು ಕೇಂದ್ರಗಳನ್ನ ಆ ಕಾಲದಲ್ಲಿ ಸ್ಥಾಪನೆ ಮಾಡಿದ್ರು ಸಾವಿತ್ರಿಬಾಯಿಯವರು. ಈ ಬಗೆಯ ಸಾಮಾಜಿಕ ಸಂಘಟನೆಗಳ ಮೂಲಕ ನೂರಾರು ಮಹಿಳೆಯರ ಮತ್ತು ಮಕ್ಕಳ ಬದುಕಿಗೆ ನೆಲೆಯನ್ನ ಕೊಟ್ಟು ಶಿಕ್ಷಣವನ್ನ ನೀಡಿದಂತಹ ಸಾವಿತ್ರಿಬಾಯಿ ಸತ್ಯ ಶೋಧಕ ಸಮಾಜದ ಅಧ್ಯಕ್ಷೆ ಕೂಡ ಆಗಿದ್ರು. 19ನೇ ಶತಮಾನದ ಇತಿಹಾಸದಲ್ಲಿ ಮದುವೆಗಳನ್ನ ಪೂಜಾರಿಗಳಿಲ್ಲದೆ ನೆರವೇರಿಸಿದ್ದು ಕೂಡ ಇದೇ ಸಾವಿತ್ರಿಬಾಯಿ ಫುಲೆಯವರು. ಇದು ಅವರ ಕ್ರಾಂತಿಕಾರಿ ಹೋರಾಟಕ್ಕೆ ಸಾಕ್ಷಿ. ಆದರೆ 1897ರಲ್ಲಿ ಪ್ಲೇಗ್ ಪೀಡಿತರ ಸೇವೆ ಮಾಡ್ತಾ ಮಾಡ್ತಾ ತಾವೂ ಆ ರೋಗಕ್ಕೆ ಬಲಿಯಾಗಿ ಮಾರ್ಚ್ 10ನೇ ತಾರೀಕು ಅವರು ವಿಧಿವಶರಾಗ್ತಾರೆ. ಬಟ್ ನೂರಾರು ವರ್ಷಗಳ ಹಿಂದೆಯೇ ಶೋಷಣೆಯ ವಿರುದ್ಧ ಕ್ರಾಂತಿಯ ಕಹಳೆಯನ್ನ ಊದಿದಂಥ, ಮಹಿಳೆಯರ ಶಿಕ್ಷಣಕ್ಕೆ ರಹದಾರಿ ಮಾಡುವಂತಹ ಕಾಯಕಕ್ಕೆ ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡಿದ್ದಂಥ ತಾಯಿಗೆ, ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರಿಗೆ ದೊಡ್ಡದೊಂದು ಸಲಾಂ.
ಶಿಕ್ಷಕರ ದಿನವೆಂದರೆ ಕೇವಲ ಒಂದು ದಿನದ ಆಚರಣೆ ಅಲ್ಲ, ಅದು ಗುರುಗಳ ಮಹತ್ವವನ್ನ ಹೃದಯದಿಂದ ನೆನಪಿಸುವ ಪವಿತ್ರ ಕ್ಷಣ. ಗುರುಗಳು ನಮ್ಮ ಮೊದಲ ಮಾರ್ಗದರ್ಶಕರು. ಅವರು ಅಕ್ಷರಗಳನ್ನ ಮಾತ್ರವಲ್ಲ, ಬದುಕನ್ನ ಹೇಗೆ ನಡೆಸಬೇಕು ಎಂಬ ಪಾಠವನ್ನು ಹೇಳ್ಕೊಡ್ತಾರೆ. ಒಂದು ದೀಪ ಇನ್ನೊಂದು ದೀಪ ಬೆಳಗಿಸಿದಾಗ ಹೇಗೆ ತನ್ನ ಬೆಳಕನ್ನ ಕಳೆದುಕೊಳ್ಳೋದಿಲ್ವೋ, ಹಾಗೆಯೇ ಶಿಕ್ಷಕರು ಕೂಡ ಜ್ಞಾನ ಹಂಚಿದಷ್ಟು ಬೆಳಗ್ತಾರೆ. ವಿದ್ಯಾರ್ಥಿಯೊಬ್ಬನು ಜೀವನದಲ್ಲಿ ಸಾಧನೆ ಮಾಡಿದಾಗ ಅದರ ಹಿಂದೆ ಶಿಕ್ಷಕರ ಶ್ರಮ ಅಡಗಿರುತ್ತೆ. ಅವರು ನಮಗೆ ಪಾಠವನ್ನಷ್ಟೇ ಅಲ್ಲದೆ ಬದುಕಿನ ಅರ್ಥವನ್ನು ತಿಳಿಸ್ಕೊಡ್ತಾರೆ. ಶ್ರಮದ ಬೆಲೆ, ಪ್ರಾಮಾಣಿಕತೆಯ ಮಹತ್ವ, ಮಾನವೀಯತೆಯ ಅರ್ಥ ಇವೆಲ್ಲವನ್ನು ಶಿಕ್ಷಕರಿಂದಲೇ ತಿಳಿದುಕೊಳ್ತೇವೆ. ಪುಸ್ತಕದಿಂದ ಮಾತ್ರ ಒಳ್ಳೆಯ ವಿದ್ಯಾರ್ಥಿ ಆಗೋದಿಲ್ಲ, ಶಿಕ್ಷಕರ ಸ್ಪರ್ಶ ಅದನ್ನು ಸಾಧ್ಯವಾಗಿಸುತ್ತೆ. ಶಿಕ್ಷಕರ ದಿನವೆಂದರೆ ಕೇವಲ ಧನ್ಯವಾದ ಹೇಳೋ ದಿನವಲ್ಲ, ಅದು ಹೃದಯದಿಂದ ಕೃತಜ್ಞತೆಯನ್ನ ಸಲ್ಲಿಸುವ ದಿನ. ಅವರು ಮಾಡಿದ ತ್ಯಾಗ, ಸಹನೆ, ಪ್ರೀತಿ ಇವೆಲ್ಲವನ್ನ ನೆನಪಿಸಿಕೊಳ್ಳೋ ಉತ್ತಮ ಕ್ಷಣ.
ಗುರುಗಳನ್ನ ಗೌರವಿಸೋದು ಅಂದ್ರೆ ಕೇವಲ ಹೂ ನೀಡೋದಲ್ಲ, ಅವರ ಮಾತುಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು. ಅವರು ಕಲಿಸಿದ ಪಾಠಗಳನ್ನ ನಡೆನುಡಿಯಲ್ಲಿ ತೋರಿಸೋದೇ ನಿಜವಾದ ಕೃತಜ್ಞತೆ. ಒಬ್ಬ ಉತ್ತಮ ಶಿಕ್ಷಕ 1000 ಪುಸ್ತಕಗಳಿಗೆ ಸಮಾನ. ಅವರು ವಿದ್ಯಾರ್ಥಿಗಳ ಕನಸುಗಳಿಗೆ ದಾರಿ ತೋರಿಸ್ತಾರೆ. ಬದುಕಿನ ಕತ್ತಲಿನಲ್ಲಿ ದಾರಿ ತಪ್ಪಿದಾಗ ಗುರುಗಳ ಮಾತು ಬೆಳಕಿನಂತೆ ಮಾರ್ಗದರ್ಶನ ನೀಡುತ್ತೆ. ಶಿಕ್ಷಕರ ದಿನವೆಂದರೆ ಕೇವಲ ಒಂದು ದಿನದ ಆಚರಣೆಗೆ ಸೀಮಿತವಾಗಬಾರದು. ಅದು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಗುರುಗಳನ್ನ ನೆನಪಿಸುವ ದಿನವಾಗಬೇಕು. ಅವರು ಬಿತ್ತಿದ ಜ್ಞಾನದ ಬೀಜಗಳು ಕಾಲ ಕಳೆದಂತೆ ಹೆಮ್ಮರವಾಗಿ ಬೆಳೆದು ನಿಲ್ತವೆ. ಇಂದು ನಾವು ಯಾವ ಸ್ಥಾನದಲ್ಲಿದ್ರೂ ಅದರ ಹಿಂದೆ ಶಿಕ್ಷಕರ ಮಾರ್ಗದರ್ಶನವಿದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜವಾಬ್ದಾರಿ ಗುರುಗಳಿಗೆ ಹೆಮ್ಮೆ ತರುವಂತೆ ಬದುಕೋದಾಗಿದೆ. ಕೊನೆಯದಾಗಿ ಎಲ್ಲಾ ಶಿಕ್ಷಕರಿಗೂ ಹೃದಯಪೂರ್ವಕ ವಂದನೆಗಳು.